Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAI SANDESHA. ನೀನು ನನ್ನಲ್ಲಿ ಪೂರ್ಣ ವಿಶ್ವಾಸವಿಟ್ಟಲ್ಲಿ ನೀನು ನಿನ್ನ ತೊಂದರೆಗಳಿಗೆ ಧೈರ್ಯಗೊಂದಬೇಕಾಗಿಲ್ಲ. ನಾನು ದಯಾಹೀನನೂ ಅಲ್ಲ. ನಿನ್ನ ಹಿಂದಿನ ಕರ್ಮದ ಫಲದಿಂದ ನಿನಗೆ ನೋವು ದುಃಖ ಬರಲಾಗುತ್ತದೆ. ಇದು ಎಲ್ಲ ಹುಟ್ಟಿನಲ್ಲಿ ಆಗುತ್ತಲೇ ಇರುತ್ತದೆ. ನೀನು ದೈವಿಕ ಆಜ್ಞೆಗಳನ್ನು ಪಾಲಿಸದಿದ್ದಲ್ಲಿ ನನ್ನ ಕೃಪೆ ಅಪೇಕ್ಷಿಸಲಾರೆ. ನಿನ್ನ ಉದಾತ್ತವಾದ ಮತ್ತು ಮೃದುವಾದ ಕೆಲಸಗಳನ್ನು ಮುಂದುವರಿಸು. ಆಗ ನಿನ್ನ ಮುಂದಿನ ಜನ್ಮದಲ್ಲಿ ಜಯ ದೊರಕುತ್ತದೆ. ಇದನ್ನು ಅರಿತು ನೀನು ಕೊಟ್ಟ ಕರ್ಮಗಳನ್ನು ಮಾಡುತ್ತಾ ಬಂದರೆ ನೀನು ನನ್ನಿಂದ ರಕ್ಷಿಸಲ್ಪಡುವೆ. ಜೈ ಸಾಯಿರಾಮ್.